Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಮಿಕ್ಸು ಕಾಳುಗಳ್ನ ಹಾಕ್ಬಿಟ್ಟು ನಾನು ಒಂದು ಗೊಜ್ಜನ್ನ ತೋರಿಸ್ತಾ ಇದ್ದೀನಿ. ಕಡಲೆಕಾಳು, ಬಟಾಣಿ ಮತ್ತು ಹಲಸಂಡೆ ಕಾಳು, ಹೆಸ್ರು ಕಾಳು, 5-6 ಥರದ್ದು ನಾನು ಕಾಳುಗಳು ಹಾಕ್ಕೊಂಡಿದ್ದೀನಿ. ಹಾಗೆ 5 ನಾಟಿ ಟೊಮೊಟೊ ಹಾಕ್ಕೊಂಡೆ, ಒಂದು ದಪ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಮತ್ತು ಚಿಕ್ಕದೊಂದು ಬೆಳ್ಳುಳ್ಳಿ ಹಾಕ್ಕೊಳ್ತಾಯಿದ್ದೀನಿ. ಇವಾಗ ಹಾಕ್ಬಿಟ್ಟು 1.5 ಲೋಟು, ಸಾರಿ 1.5 ಲೀಟ್ರ್ನಷ್ಟು ನೀರನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಇವಾಗ ನೋಡಿ, ಇದು ಹಲಸಿನ ಬೀಜ, ಜಾಕ್ ಫ್ರೂಟ್ ಅಂತಾರಲ್ಲ, ಅದ್ರದ್ದು ಬೀಜ, ಅದು ಸೀಡ್ಸು ಒಂದು 10-15ನ ಸಿಪ್ಪೆ ಸುಲಿದು ಕೆಜ್ಜಿಟ್ಕೊಂಡಿದ್ದೀನಿ. ಆಮೇಲೆ ಬೀನ್ಸು ಒಂದು 5-6 ಬೀನ್ಸ್ ಹಾಕ್ಕೊಳ್ತಾಯಿದ್ದೀನಿ. ಅದ್ರ ಜೊತೆಗೆ ಆಲೂಗೆಡ್ಡೆ ಮತ್ತು ಒಂದು ನೂಕೋಲು ಹಾಕ್ಕೊಂಡಿದ್ದೀನಿ, ಮತ್ತು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ನೋಡಿ, ಕ್ಯಾರೆಟ್ನೂ ಹಾಕ್ಕೊಂಡಿದ್ದೀನಿ, ಮತ್ತು ಮೂಲಂಗಿನೂ ಹಾಕ್ಕೊಂಡಿದ್ದೀನಿ, ಮತ್ತು ಬದನೆಕಾಯಿ, ಮೂಲಂಗಿ ಅದು ಬದನೆಕಾಯಿನೂ ಹಾಕ್ಕೊಂಡಿದ್ದೀನಿ. ಒಂದು ಪರ್ಪಲ್ ಕಲರ್ದು ಬರುತ್ತಲ್ವ, ಅದನ್ನು ಒಂದು ಹಾಕ್ಕೊಂಡಿದ್ದೀನಿ. ಇದು ನಮಗೆ 6 ಜನಕ್ಕೆ ಮಾಡ್ತಿದ್ದೀವಿ ಫ್ರೆಂಡ್ಸ್. ನಿಮಗೆ ಮನೇಲಿ ಕ್ವಾಂಟಿಟಿ ನೋಡಿಕೊಂಡು ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಾ, ಇಬ್ಬರಿದ್ದರೆ ಎಲ್ಲ ಒಂದೊಂದು ಚಿಕ್ಕದಾಗಿ ಒಂದು 3 ಬೀನ್ಸು, ಒಂದು ಕಾಲು ಭಾಗದಷ್ಟು ಕ್ಯಾರೆಟ್, ಆ ಥರ ಸ್ವಲ್ಪ ಸ್ವಲ್ಪ ತೊಗೊಂಡು, ಹಲಸಿನ ಬೀಜ ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಆಮೇಲೆ 1 ಲೀಟ್ರ್ ನಾನು ನೀರು ಹಾಕ್ತಾಯಿದ್ದೀನಿ. ಇದರಲ್ಲಿ ಬಟಾಣಿ ಕಾಳು ಹಾಕಿದ್ದೀನಿ, ಕಡಲೆಕಾಳು ಹಾಕಿದ್ದೀನಿ, ಅಲಸಂದೆ ಕಾಳು, ಕಡಲೆಬೇಳೆ ಮತ್ತು ಕಡಲೆ ಕಾಳು ಮತ್ತು ಹೆಸ್ರು ಕಾಳು. ಇದರಲ್ಲಿ ಪ್ರೋಟೀನ್ ಎಲ್ಲ ತುಂಬ ಇರುತ್ತೆ ಫ್ರೆಂಡ್ಸ್. ಇದರಲ್ಲಿ ನಮಗೆ monthly once, at least 15 days once ಈ ಥರ ಮಿಕ್ಸ್ ಕಾಳುಗಳನ್ನೆಲ್ಲ ಹಾಕ್ಕೊಂಡು ನಾವು ತಿನ್ನೋದ್ರಿಂದ ನಮಗೆ ಸಾಕಷ್ಟು ಪ್ರೋಟೀನ್ ಸಿಗುತ್ತೆ. ಮತ್ತು ಈ ತರಕಾರಿಗಳಲ್ಲೂ ಅಷ್ಟೇ ವಿಟಮಿನ್ಸ್ಗಳೆಲ್ಲ ಸಿಗುತ್ತೆ. ಓಕೆನಾ? ಈ ಥರ ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಗೊಜ್ಜು. ಈಗ ಹೆಂಗಿದ್ರು ಯುಗಾದಿ ಬರ್ತಾಯಿದೆಯಲ್ವ, ಯಾರಾದರೂ ಗೊಜ್ಜನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಥರ ನೀವು ಮಾಡ್ಬೋದು. ಓಕೆನಾ? ಇವಾಗ ನೋಡಿ, ನೀರು ಹಾಕಿದ್ದೀನಿ ಮತ್ತು ಉಪ್ಪನ್ನು ಹಾಕ್ಕೊಳ್ತಾಯಿದ್ದೀನಿ. ಒಂದು 2 ಚಮಚ ಉಪ್ಪನ್ನು ಹಾಕ್ತಾಯಿದ್ದೀನಿ ನಾನು. ಉಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ಮನೆಯಲ್ಲಿ ಎಷ್ಟು ಜನ ಇದ್ದರೆ ಅದಕ್ಕೆ ತಕ್ಕನಂಗೆ ನೀವು ಉಪ್ಪನ್ನು ಹಾಕ್ಕೊಳ್ಳಿ. 3 ವಿಸಲ್ನ ಬರೆಸ್ತೀನಿ ನಾನು. ಓಕೆನಾ? ಇಲ್ಲ ನಮಗೆ ಸ್ವಲ್ಪ ತುಂಬ ಸ್ಮ್ಯಾಶ್ ಆಗೋ ಥರ ಬೇಕು ಅಂತಂದರೆ ಒಂದು 4 ವಿಸಲ್ ಬರ್ಸ್ಕೊಬೋದು ನೀವು. ನಾನೊಂದು 3 ವಿಸಲ್ ಮಾತ್ರ ಬೇಯಿಸ್ಕೊಳ್ತಾಯಿದ್ದೀನಿ. 3 ವಿಸಲ್ ಬರ್ಸ್ಕೊಳ್ಳೋಣ ಇವಾಗ. ಬರ್ಸ್ಕೊಂಡಾದ ನಂತರ ತೋರಿಸ್ತೀನಿ ನಾನು ಇವಾಗ.
3 ವಿಸಲ್ಲು, ನಿಮಗೆ 4 ಬೇಕಾದರೆ 4 ಬರ್ಸ್ಕೊಳ್ಳಿ, ಬೇಡ ನಮಗೆ 3ನೇ ಸಾಕು ಅಂದರೆ ನಾನು 3 ವಿಸಲ್ ಬರ್ಸ್ಕೊಳ್ತಾಯಿದ್ದೀನಿ. ನೋಡಿ ಇವಾಗ ಬೆಂದಿದೆ ಫ್ರೆಂಡ್ಸ್. ಅದು ಕ್ಯಾಮ್ರಾ ಆನ್ ಆಗಿದೆ ಅಂದ್ಕೊಂಡು ನಾನು ಮಾಡ್ತಾಯಿದ್ರೆ ಸಾಂಬಾರು ಪುಡಿ ಹಾಕ್ಬಿಟ್ಟಿದ್ದೀನಿ. ಮನೆಯಲ್ಲೇ ಮಾಡಿರೋಂಥದ್ದು, ನಾನು ಯಾವುದೂ ಅಂಗಡಿನ ತಂದು ಯೂಸ್ ಮಾಡಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಮಾಡ್ಕೊಂಡಿರೋದು. 3 ಸ್ಪೂನು ನಾನು ದೊಡ್ಡ ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ. ಇವನ್ ಈ ಥರ ಸಾಂಬಾರ್ದು ಸೌಟು ಬರುತ್ತಲ್ಲ, ಆ ಥರ ಒಂದು ಸೌಟಲ್ಲಿ ನಾನೊಂದು ಫುಲ್ ಸೌಟು ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡೋದು ರುಚಿ ಎಲ್ಲ ಕರೆಕ್ಟಾಗಿದೆ. ಇವಾಗ ನೋಡಿ ಟೊಮೊಟೊ ಇದೆಲ್ಲ ಹಾಕಿದ್ದೀನಲ್ವ, ಇವಾಗ ಸ್ವಲ್ಪ ನೀರನ್ನ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಂಡು, ಯಾಕೆಂದರೆ ಸ್ವಲ್ಪ ಕುದಿಬೇಕಲ್ವ, ಒಂದು ಕಾಲು ಲೋಟದಷ್ಟು ನಾನು ನೀರನ್ನ ಹಾಕ್ಕೊಳ್ತಿದ್ದೀನಿ. ಮತ್ತೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸೋಣ ಫ್ರೆಂಡ್ಸ್. 3/4% ಕುದ್ದಿದೆ ಅನ್ನೋ ಟೈಮ್ನಲ್ಲಿ ನಾನು ಕಾಯಿ ತುರಿನ ಹಾಕ್ಕೊಳ್ತೀನಿ ಇದರಲ್ಲಿ, ನಾನು ತೋರಿಸ್ತೀನಿ ನಿಮಗೆ. ಇವಾಗ ಒಂದು ಕಡೆ ಸೈಡಲ್ಲಿ ಕುದಿಯೋದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡೋಣ, ಓಕೆನಾ. ಒಂದು ಕಡೆ ಲಿಡ್ ಕ್ಲೋಸ್ ಮಾಡಿ ಸೈಡಲ್ಲಿ ಕುದೀತಾ ಇರಲಿ ಅದು. ಅಷ್ಟರಲ್ಲಿ ನಾವು ಒಂದು ಒಗ್ಗರಣೆನ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ ಕುದ್ದಿದೆ, ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಈ ಟೈಮ್ನಲ್ಲಿ ನಾನು ಕಾಯಿ ತುರಿ ಹೇಳಿದ್ನಲ್ವ, ಇದು ಮೇಯ್ನ್ ಐಟಮ್ ಬಂದು ಕಾಯಿ ತುರಿನ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಯಾರೂ ಮಾಡಲಿಕ್ಕಿಲ್ಲ, ಈ ಥರ ಮಾಡಿ ನೋಡಿ ಒಮ್ಮೆ, ಮತ್ತು ಪದೇ ಪದೇ ಮಾಡ್ತಾಯಿರ್ತೀರ ನೀವು. ಓಕೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಗೊಜ್ಜು. ಕಾಯಿ ತುರಿ ಹಾಕಿದ್ದೀನಿ ಇವಾಗ. ಕಾಯಿ ತುರಿ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಸೂಪರಾಗಿದೆ ರುಚಿಯೆಲ್ಲ. ನಾನು ನೋಡಿಕೊಂಡೆ ಇವಾಗ ರುಚಿನ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಮತ್ತೆ ಮತ್ತೆ ಮಾಡ್ತೀವಿ. ಇದು ಚಪಾತಿಗೂ ಚೆನ್ನಾಗಿರುತ್ತೆ. ನಾನು ಇವತ್ತು ಚಪಾತಿಗೆ ಆ್ಯಕ್ಚುಲಿ ನಾನು ಮಾಡ್ತಿರೋದು. ಇದು ಬಂದು ನಾವು ಇವಾಗ ಒಬ್ಬಟ್ಟು ಅದು ಹೇಗಿದ್ರು ಯುಗಾದಿಗೆ ಮಾಡ್ತಿರ್ತೀವಲ್ವ, ಆ ಟೈಮ್ನಲ್ಲಿ ಗೊಜ್ಜುನ ನೀವು ಸೈಡಲ್ಲಿ ಈ ಥರ ಮಾಡಿಕೊಂಡ್ರೆ, ಇದ್ರ ಜೊತೆಗೆ ಒಂದು ಕೋಸಂಬರಿ ಆ ಥರ ಎಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೋಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ನಾನು ಒಂದು ಒಗ್ಗರಣೆನ ನಾನು ಹಾಕ್ಕೊಳ್ತೀನಿ. ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್, ಯಾಕೆಂದರೆ ಈಗ ಟೊಮೊಟೊ ಎಲ್ಲ ಹಾಕಿದ್ವಲ್ವ, ಆದ್ದರಿಂದ ಈಸಿಯಾಗಿ ಬ್ಯಾಚುಲರ್ಸ್ ಇದ್ರೂ ಮಾಡ್ಕೋಬೋದು. ಈ ಮೆಥಡಲ್ಲಿ ಒಂದೇ ಸರಿ ನೀವು ಬೇಕಾದರೆ ಸಾಂಬಾರು ಪೌಡರ್ನು ಅದರಲ್ಲೇ ಹಾಕ್ಬಿಟ್ಟು ಬೇಕಾದರೆ ಮಾಡ್ಬೋದು. ಇವಾಗ ನೋಡಿ ಬಾಣಲಿ ಇಟ್ಕೊಂಡಿದ್ದೆ, ಇವಾಗ ಬಾಣಲಿ ಬಿಸಿ ಆಗ್ತಾಯಿದೆ, ಬಿಸಿ ಆಗಿದೆ. ಇವಾಗ ಎಣ್ಣೆ ಒಂದು 2-3 ಚಮಚ ಎಣ್ಣೆನ ಹಾಕ್ಕೊಳ್ತಿದ್ದೀನಿ ನಾನು. ಎಣ್ಣೆ ಸ್ವಲ್ಪ ಕಾಯ್ದ ನಂತರ ಸಾಸಿವೆ ಹಾಕ್ಕೋಬೇಕಾಗತ್ತೆ. ಒಂದು ಅರ್ಧ ಚಮಚದಷ್ಟು ಸಾಸಿವೆನ ಹಾಕ್ಕೊಳ್ಳೋಣ. ಇವಾಗ ಎಣ್ಣೆ ಕಾಯಲಿ ಸ್ವಲ್ಪ. ನೋಡಿ ಇವಾಗ ಎಣ್ಣೆ ಕಾಯ್ದಿದೆ. ಇವಾಗ ಒಂದು ಅರ್ಧ ಚಮಚದಷ್ಟು ಸಾಸಿವೆನ ನಾನು ಹಾಕ್ಕೊಳ್ತಾಯಿದ್ದೀನಿ.
ನೋಡಿ, ಇವಾಗ ಸ್ಟಾರ್ಟ್ ಆಯಿತು ಸಿಡಿಯೋದಕ್ಕೆ. ಒಂದು ಈರುಳ್ಳಿನ, ಚಿಕ್ಕ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೆ. ಇವಾಗ ಆ ಈರುಳ್ಳಿನ ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಈ ಕರ್ಬೇವಿನ ಸೊಪ್ಪನ್ನು ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಇದು ಸಾಂಪ್ರದಾಯಿಕವಾಗಿ ಅಂದರೆ ಆಗಿನ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು ಫ್ರೆಂಡ್ಸ್. ನೋಡಿ, ಹಿಂಗನ್ನು ಹಾಕ್ತೀನಿ ಒಂದು ಕಾಲು ಚಮಚದಷ್ಟು. ಏಕೆಂದರೆ ಕಾಳುಗಳನ್ನೆಲ್ಲ ಹಾಕಿರೋದ್ರಿಂದ ನಾವು ಜೀರ್ಣಶಕ್ತಿನೂ ಚೆನ್ನಾಗಾಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಎಲ್ಲ ಆಗಬಾರ್ದು ಅಂತ. ನೋಡಿ, ಕರ್ಬೇವಿನ ಸೊಪ್ಪೆಲ್ಲ ನನಗೆ ಒಗ್ಗರಣೆ ಹಾಕ್ಕೊಂಡೆ. ಈಗ ಸಾರನ್ನ ಒಂದು ಕಡೆ ಕುದಿಯೋದಕ್ಕೆ ಇಟ್ಟಿದ್ದೀನಿ ಅಂತ ಹೇಳಿದ್ನಲ್ವ. ನೋಡಿ, ಲಿಡ್ನ ಓಪನ್ ಮಾಡ್ತೀನಿ. ನೋಡಿ, ಕುದೀತಾ ಇದೆ. ಈ ಸಮಯದಲ್ಲಿ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆ ಒಗ್ಗರಣೆನ ಇದರಲ್ಲಿ ಶಿಫ್ಟ್ ಮಾಡ್ಕೊಳ್ಳೋಣ. ಅಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲ್ಲು, ಓಕೆನಾ? ನೀವು ಈ ರೀತಿ ನೀವು ಕುಕ್ಕರಲ್ಲೇ ಎಲ್ಲದನ್ನು ಹಾಕ್ಬಿಟ್ಟು ಸಾಂಬಾರು ಪೌಡ್ರು ಸಮೇತ ಮತ್ತು ತೆಂಗಿನಕಾಯಿ ಎಲ್ಲ ಒಟ್ಟಿಗೆ ಸಾಲ್ಟು ಎಲ್ಲ ಹಾಕ್ಬಿಟ್ಟು ಒಂದು 3 ವಿಸಲ್ ಬರ್ಸ್ಬಿಟ್ರೆ ನೀವು ಲಾಸ್ಟಲ್ಲಿ ಒಂದು ಒಗ್ಗರಣೆ ಹಾಕ್ಬೋದು. ಇಲ್ಲ ಫಸ್ಟೇ ಒಗ್ಗರಣೆ ಹಾಕ್ಕೊಂಡು ನೀವು ಮಾಡ್ಬೋದು. ನೋಡಿ, ಲಿಡ್ನ ಒಂದು ಸ್ವಲ್ಪ ಅದ್ರ ಘಮ ಹಾಗೆ ಉಳೀಲಿ ಅಂತ ನಾನು ಲಿಡ್ನ ಕ್ಲೋಸ್ ಮಾಡಿಬಿಡ್ತಾ ಇದ್ದೀನಿ. ಇವಾಗ ಫೈನಲಾಗಿ ಸಾಂಬಾರು ಆಯಿತು ಫ್ರೆಂಡ್ಸ್. ಇಷ್ಟೇ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.